ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಮಳವಳ್ಳಿ ತಾಲೂಕಿನ ಸರ್ಕಾರಿ ಮತ್ತು ಅನುದಾನಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಶಿಕ್ಷಕರೊಂದಿಗೆ ಶಾಲಾ ಮೂಲಭೂತ ಸೌಲಭ್ಯಗಳು ಮತ್ತು ಶೈಕ್ಷಣಿಕ ಪ್ರಗತಿಯ ಕುರಿತು ಸಮಾಲೋಚನೆ ಗುರುಸ್ಪಂದನ ಕಾರ್ಯಕ್ರಮ ಮಳವಳ್ಳಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರು ಹಾಗೂ ಶಾಸಕರಾದ ಪಿ.ಎಂ.ನರೇಂದ್ರಸ್ವಾಮಿ ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು. ನಂತರ ಶಿಕ್ಷಕರೊಂದಿಗೆ ಶಾಲಾ ಮೂಲಭೂತ ಸೌಲಭ್ಯಗಳು ಮತ್ತು ಶೈಕ್ಷಣಿಕ ಪ್ರಗತಿಯ ಕುರಿತು ಸಮಾಲೋಚನೆ ನಡೆಸಿದರು.
ನನ್ನನ್ನು ಅಲ್ಲಿಗೆ ಡೆಪ್ಟೇಷನ್ ಹಾಕಿದರು ಪ್ರಭಾರಿಯಾಗಿ. ಅಲ್ಲಿ ಅಡುಗೆಯವರ ಮೊಮ್ಮಗಳು ಒಂದೇ ಇತ್ತು. 2 ವರ್ಷ ಸತತವಾಗಿ ನಾವು ಆ ಶಾಲೆನ ಉಳಿಸ್ಲಿಕ್ಕೆ ಪ್ರಯತ್ನವನ್ನು ಪಟ್ವಿ. ಗ್ರಾಮಸ್ಥರೆಲ್ಲ ಕೇಳಿದ್ವಿ, ಸರ್ ಇರೋದು ಒಂದು ಮಗು, ನಮ್ಮ ಒಂದೊಂದು ಮಗುನ ಸೇರಿಸ್ಬಿಟ್ಟು ಏನು ಮಾಡೋಣ, ಒಂದೊಂದು ಕ್ಲಾಸಲ್ಲಿ ಒಂದೇ ಇರ್ತದೆ, ಮಕ್ಕಳ ಜೊತೆಗೆ ಆಟ ಆಡೋರಿಲ್ಲ, ಗ್ರೌಂಡ್ ಇಲ್ಲ, ಹಾಗಾಗಿ ನಮ್ಮ ಮಕ್ಕಳನ್ನ ಬಂಡೂರಿಗೆ ಕಳಿಸ್ತೀನಿ ಅಂತೇಳಿ ಇವತ್ತೆಲ್ಲ ಅಲ್ಲಿ ಸೇರಿಸೋರು ಒಂದು 3-4 ಮಕ್ಕಳು ಸಿಗ್ತಾರೆ ಸರ್.
TC ತಗೊಂಡೋಗಿ 3 ಮಕ್ಕಳಿದ್ರು, 4 ಮಕ್ಕಳಾದ್ರು ಸರ್. ಈ ಸರಿ 4 ಮಕ್ಕಳಲ್ಲಿ 2 ಮಕ್ಕಳು TC 5ನೇ ಕ್ಲಾಸ್ ಬಿಟ್ಟೋದ್ರು, ಮತ್ತೆ 2 ಮಕ್ಕಳು ಉಳ್ಕೊಂಡಿದ್ರು 5ನೇ ಕ್ಲಾಸ್ಗೆ. ಅವರು ಕೂಡ ಬೇರೆ ಊರಿನವರು TC ತಗೊಂಡೋಗಿದ್ದಾರೆ. ಹಾಗಾಗಿ ನಾನು ಪೇರೆಂಟ್ಸ್ ಕೂಡ ಕೇಳಿದೆ, 3-4 ಮಕ್ಕಳು ಕಾನ್ವೆಂಟ್ಗೆ ಹೋಗ್ತಾ ಇದ್ದಾವೆ, ಸೇರಿಸಿ ಅಂತ ಕೇಳಿದೆ, ಅವ್ರು ಸೇರಿಸಿಲ್ಲ ಸರ್. ಅದಕ್ಕೆ ಸ್ಕೂಲ್ ಕ್ಲೋಸ್ ಆಗಿದೆ ಸರ್.
3 ಮಕ್ಕಳು TC ತಗೊಂಡು ಚಿಕ್ಕಮಗಳೂರಿಗೆ ಇಂಗ್ಲೀಷ್ ಮೀಡಿಯಂ ಅಂತ ಅಂದ್ಬಿಟ್ಟು ತಗೊಂಡೋಗಿ ಅಲ್ಲಿ ಸೇರಿಸಿದ್ದಾರೆ ಸರ್.
ಹಾಂ ಹಾಂ.
ಅಲ್ಲಿ ಅಡ್ಮಿಷನ್ ಮಾಡಕ್ಕೆ ಯಾವ ಮಗುನೂ ಅಲ್ಲಿ ಇಲ್ಲ ಸರ್ ಪಾಪ ಊರಲ್ಲಿ.
ಇಲ್ಲ, ಮಕ್ಕಳಿಲ್ಲ.
ನಮ್ಮ.
ಪ್ರಾಥಮಿಕ ಶಾಲೆ ಕುಂದೂರು, ಆ ಶಾಲೆ ಬಡ್ತಿ ಪ್ರಭಾರಿ ಮುಖ್ಯ ಶಿಕ್ಷಕ ನಾನು ಮಾತಾಡ್ತಾ ಇರೋದು. ಸೊ ನಮ್ಮಲ್ಲಿ ಪ್ರತಿ ವರ್ಷನೂ ಕೂಡ ಸ್ಟ್ರೆಂತ್ ಕ್ಷೀಣಿಸ್ತಾ ಬರ್ತಾ ಇದೆ. ಕಾರಣ ಏನು ಅಂತ ಅಲ್ಲಿ ನಮ್ಗೆ ಈಗ 2-3 ವರ್ಷ, ಈಗ 5 ವರ್ಷಗಳಿಂದ ಇದ್ದಕ್ಕಿದ್ದಂತೆ ಅಲ್ಲಿಗೆ ಅದೇ ಗ್ರಾಮಕ್ಕೆ, ಹಳ್ಳಿ ಆಗಿದ್ರು ಕೂಡ ಅದೇ ಗ್ರಾಮಕ್ಕೆ ಇಂಗ್ಲಿಷ್ ಮೀಡಿಯಂ ಕಾನ್ವೆಂಟ್ಗೆ ಆದ್ಯತೆ ಕೊಟ್ಟರು. ಜಸ್ಟ್ 1 ಕಿಲೋಮೀಟರ್ ಕೂಡ ಡಿಸ್ಟೆನ್ಸ್ ಇಲ್ಲ ಅಲ್ಲಿ.
ನಮ್ಮಲ್ಲಿ 127 ವಿದ್ಯಾರ್ಥಿಗಳಿದ್ದಾರೆ. ಆದರೆ ಸರ್ಕಾರ ಈಗ ನಮ್ಗೆ ಪ್ರತಿ ಬಾರಿ ವಿಶೇಷ ಶಿಕ್ಷಕರನ್ನ ಮಾತ್ರ ಹೊರಗಡೆ ಎತ್ತಾಕ್ತಾ ಇದೀವಿ ಅಂತ ಅಂದ್ಬಿಟ್ಟು ಆದೇಶ ಮಾಡ್ತಾ ಇದ್ದಾರೆ ಸರ್. ಆದರೆ ನಾವು ಹಳ್ಳಿಗಾಡಿನಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಹಾಗಾದ್ರೆ ವಿಶೇಷ ಶಿಕ್ಷಕರ ಅವಶ್ಯಕತೆ ಇಲ್ಲವೇ?
ಸ್ವಲ್ಪ ಬೇಕು. ಬೆಂಡ್ರೋಡಿ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಂಡ್ರೋಡಿ. ಸಾಕಷ್ಟು ಪಬ್ಲಿಕ್ಕು ನಮ್ಮ ಶಾಲೆ ಇಲ್ಲದಿದ್ದಾಗ ಅಲ್ಲೇ ಬೇರೆ ರೀತಿ ಮದ್ಯಪಾನ ಮತ್ತು ಇತರ ಚಟುವಟಿಕೆಗಳು ಬಳಸ್ತಾರೆ. ನಾವು ಸಾಕಷ್ಟು ಸಾರಿ ಪೊಲೀಸ್.
4ನೇ ವಾರ್ಡ್ನಲ್ಲಿ ಒಂದು ರೂಮ್ನ ಉದ್ಘಾಟನೆ ಮಾಡಿದ್ರಿ. ನಮ್ಗೆ ಮಕ್ಳನ್ನ ಕೂರ್ಸಕ್ಕೂ ಜಾಗ ಇಲ್ಲ. ತುಂಬಾ ಮಕ್ಳು ಹಿಂಡ್ ತುಂಬ್ದಂಗ್ ತುಂಬ್ಕೊತಾ ಇದೀವಿ. ನಾವೇ ಒಂದೆರಡು ಟೆಂಪರರಿಯಾಗಿ ಮಾಡ್ಕೊಂಡಿದೀವಿ ಪೇರೆಂಟ್ಸ್ ವತಿಯಿಂದ. ಇವಾಗ ನಾವು ಅಲ್ಲಿ ಶಿಫ್ಟ್ ಮಾಡ್ಬೇಕು ಅಂದ್ರೆ ಅಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಇಲ್ಲ. ನೀವು ಹೋದ್ ಸರಿ ಬಂದಾಗ
ಎಲ್ಲಿ ಎಲ್ಲಿ ಎಲ್ಲಿ
ಶಿಫ್ಟ್ ಮಾಡಕ್ಕೆ
ನಾಲ್ಕನೇ ವಾರ್ಡಲ್ಲಿ ವಿವೇಕ್ ಯೋಜನೆ ಅಡಿ ಒಂದು ರೂಮ್ ಕೊಟ್ಟಿದ್ರು.
ನಿಮ್ಗೆ ಟಾಯ್ಲೆಟ್ ಸ್ಯಾಂಕ್ಷನ್ ಆಗಿದೆ ಅಲ್ಲ, ಶಾಲೆದಿರ್ಲಿ, ಪೋಷಕರದಿರ್ಲಿ ಮತ್ತು ಮೂಲಭೂತ ಸೌಕರ್ಯದಿರ್ಲಿ, ನಿಮ್ಮ ಅನುಭವಕ್ಕೆ ಬಂದಿರತಕ್ಕಂಥ ವಿಚಾರಗಳನ್ನ ಮುಕ್ತವಾಗಿ ನಾನು ಆಲಿಸ್ಲಿಕ್ಕೆ ಬಂದೆ.
ನಂತರ ಮಾತನಾಡಿದ ಅವರು, ತಾಲೂಕಿನ ಶಿಕ್ಷಣ ವ್ಯವಸ್ಥೆಯನ್ನು ಸದೃಢಗೊಳಿಸಿ ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗೆ ಪೈಪೋಟಿ ಕೊಡುವಂತಹ ಜವಾಬ್ದಾರಿ ತೆಗೆದುಕೊಂಡು ಈಗಾಗಲೇ ತಾಲೂಕಿನ 182 ಶಾಲೆಗಳಿಗೆ ಟ್ಯಾಬ್ ನೀಡಲಾಗಿದೆ. ಉಳಿಕೆ 78 ಶಾಲೆಗಳಿಗೆ ತಕ್ಷಣದಲ್ಲಿಯೇ ನೀಡಲಾಗುವುದು. 6 ತಿಂಗಳೊಳಗೆ ಕ್ಲಸ್ಟರ್ ಮಟ್ಟದಲ್ಲಿ 25 ಮಲ್ಟಿಮೀಡಿಯಾ ಸೆಂಟರ್ ಸ್ಥಾಪಿಸಿ ಶಿಕ್ಷಕರಿಗೆ ತರಬೇತಿ ನೀಡುವುದರ ಮೂಲಕ ಇಸ್ರೋ ಕಂಪನಿಯ ಮೂಲಕ ಉಪಗ್ರಹ ಆಧಾರಿತವಾಗಿ ನೇರ ಶಿಕ್ಷಣ ಪಡೆಯುವ ವ್ಯವಸ್ಥೆ ಮಾಡಲಾಗುವುದು ಎಂದರು. ಸರ್ಕಾರಿ ಶಾಲೆಗಳಲ್ಲಿ ಮಲ್ಟಿಮೀಡಿಯಾವನ್ನು ಅಭಿವೃದ್ಧಿಗೊಳಿಸಲಾಗುತ್ತಿದ್ದು, ಕೊಠಡಿಗಳು, ಶೌಚಾಲಯ ಸಮಸ್ಯೆಗಳನ್ನು ನಿವಾರಿಸಲಾಗುವುದು. ಸರ್ಕಾರಿ ಶಾಲೆಗಳು ಎಂದರೆ ಮೂಗು ಮುರಿಯುತ್ತಿರುವ ಪ್ರಸ್ತುತ ಸಂದರ್ಭದಲ್ಲಿ ಆಧುನಿಕ ಶಿಕ್ಷಣದ ವ್ಯವಸ್ಥೆಗೆ ಸಜ್ಜುಗೊಳಿಸಿದ್ದೇವೆ. ಸಂದೇಶ ಹೋದರೆ ಸರ್ಕಾರಿ ಶಾಲೆಯ ಸೌಲಭ್ಯದ ವ್ಯವಸ್ಥೆಯನ್ನು ಕಂಡು ಪೋಷಕರೇ ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳನ್ನು ಸೇರಿಸುವ ವಾತಾವರಣ ಸೃಷ್ಟಿಯಾಗಲಿದೆ ಎಂದು ಭವಿಷ್ಯ ನುಡಿದರು.
ವ್ಯವಸ್ಥೆಯನ್ನ ಸುಸ್ಥಿತಿಗೆ ತಂದು ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗೆ ಪೈಪೋಟಿ ಕೊಡುವಂತ ಜವಾಬ್ದಾರಿನ ಮಾಡುವಂತ ವ್ಯವಸ್ಥೆನಲ್ಲಿ ನಾನಿದ್ದೇನೆ. ನೀವುಗಳು ಇದನ್ನ ಗಮನಿಸ್ತಾ ಇದ್ದೀರಿ. ಮೊದಲನೇದು ಹೋದ ವರ್ಷ ಟ್ಯಾಪ್ ಕನೆಕ್ಟಿವಿಟಿ ಸ್ಟಾರ್ಟ್ ಆಯಿತು, ಅದು ಇವತ್ತು ಪೂರ್ಣಗೊಳಿಸ್ತಾ ಇದೆ. ಈಗ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಗಮನ ಹರಿಸಿ. ಮೊದಲನೇದು ಕೊಠಡಿಗಳಿರ್ಬೋದು, ಶೌಚಾಲಯಗಳಿರ್ಬೋದು ಅಥವಾ ರಿಪೇರ್ ವರ್ಕ್ಸ್ ಇರ್ಬೋದು, ಇವುಗಳ ಬಗ್ಗೆ ಗಮನ ಹರಿಸಿ. ಇದರ ಜೊತೆ ಜೊತೆನಲ್ಲಿ 25 ಮಲ್ಟಿಮೀಡಿಯಾ ಸೆಂಟರ್ಗಳನ್ನ ನಾನು ಮಾಡ್ತಾ ಇದ್ದೀನಿ. ಹಲವಾರು ಶಾಲೆಗಳಲ್ಲಿ ಇವತ್ತು ಏನು ಸಂಖ್ಯೆ ಕಡಿಮೆ ಇದೆ, ಮುಂದಿನ ವರ್ಷದಿಂದ ನಿಮಗೆ ಆಶ್ಚರ್ಯ ಆಗೋ ರೀತಿಯಲ್ಲಿ ಈ ವ್ಯವಸ್ಥೆಯನ್ನ ನೋಡಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗುವಂತ ದಾರಿಗೆ ಎಳ್ಕೊಂಡು ಹೋಗುವಂತ ಪ್ರಯತ್ನ ನಮ್ದಾಗಿದೆ. Not that ಸ್ಟ್ರೆಂತ್ನ ಜಾಸ್ತಿ ಮಾಡಬೇಕು ಅನ್ನೋದಲ್ಲ. ಸರ್ಕಾರಿ ಶಾಲೆಗಳು ಅಂದ್ರೆ ಮೂಗು ಮುರಿತಾ ಇರತಕ್ಕಂಥ ಸಮಾಜದಲ್ಲಿ ಮಳವಳ್ಳಿ ಮಾದರಿಯಾಗಿ ಈ ಖಾಸಗಿ ಶಿಕ್ಷಣಕ್ಕೆ ಪೈಪೋಟಿ ಅಂದ್ರೆ ನಾವೇನು ಅವ್ರ ವಿರೋಧ ಅಲ್ಲ. ಖಾಸಗಿ ಶಿಕ್ಷಣಕ್ಕಿಂತ ಸರ್ಕಾರಿ ಶಾಲೆಗಳಲ್ಲಿ ಉಚಿತ ಶಿಕ್ಷಣ ಮತ್ತು ಅವರಿಗೆ ಪ್ರತಿಯೊಂದು ಯೂನಿಫಾರ್ಮ್ ಇರ್ಬೋದು, ಬಿಸಿಯೂಟ ಇರ್ಬೋದು, ಪುಸ್ತಕಗಳಿರ್ಬೋದು, ಎಲ್ಲವನ್ನೂ ನೀಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪೋಷಕರ ಗಮನ ಏನಿದೆ ಅಂತಂದ್ರೆ, ನಿಮ್ಗಳಿಗೂ ಅನುಭವ ಇದೆ, ನಮ್ಮ ಮಕ್ಕಳಿಗೆ ಉತ್ತಮ ಗುಣಮಟ್ಟ ಶಿಕ್ಷಣ ಕಾನ್ವೆಂಟಲ್ಲಿ ಸಿಕ್ಬಿಡುತ್ತೇನೋ ಅನ್ನೋಂಥ ಭ್ರಮೆ ಕೆಲವರು.
ಆ ಭ್ರಮೆ ನಿವಾರಣೆ ಆಗ್ಬೇಕು ಅಂತಂದ್ರೆ ಮೊದಲು ನಾವು ನಮ್ಮ ಮೂಲಭೂತ ಸೌಕರ್ಯಗಳು ಮತ್ತು ಆಧುನಿಕ ಶಿಕ್ಷಣ ವ್ಯವಸ್ಥೆಗೆ ಈ ಶಾಲೆಗಳನ್ನ ಸಜ್ಜುಗೊಳಿಸಿದ್ದೇವೆ ಅನ್ನೋಂಥ ಸಂದೇಶ ಹೋದ್ರೆ ತನ್ನಷ್ಟಕ್ಕೆ ತಾನೇ ಪೋಷಕರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಲಿಕ್ಕೆ ಮನಸ್ಸು ಮಾಡುವಂತ ಪ್ರಯತ್ನ ನಡೀತದೆ. ಇದನ್ನ ನಾನು ಅರ್ಥಕೊಂಡೆ. ನಿಮ್ಮ ಯಾರ ಬೇಡಿಕೆಯನ್ನು ನಾನು ಗಮನಿಸ್ತೇನೆ, ನಿಮ್ಮ ಯಾರ ಸಂಪರ್ಕದಲ್ಲೂ ನಾನು ಇರ್ತೇನೆ. ನೇರವಾಗಿ ಈ ಗ್ರಾಮೀಣ ಶಿಕ್ಷಣ, ವಿಶೇಷವಾಗಿ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ ಅಂತ ಮಾಡಬೇಕಾದ್ರೆ ಭಾಷಣದಿಂದ ಅಲ್ಲ, ಜವಾಬ್ದಾರಿ ಮತ್ತು ಅದಕ್ಕೆ ತಕ್ಕಂತ ನಮ್ಮ ಬದ್ಧತೆಯನ್ನ ನಾವು ನಿವಾರಿಸಿದ್ರೆ ಅಲ್ಲಿಗೆ ನಾವು ಈ ಒಂದು ಖಾಸಗಿ ವ್ಯಾಮೋಹ ಏನು ಪೋಷಕರಲ್ಲಿದೆ, ಅವ್ರದ್ದು ತಪ್ಪೇನಲ್ಲ. ಆಸಕ್ತಿ, ನಮ್ಮ ಮಕ್ಕಳು ಸ್ವಲ್ಪ ದೊಡ್ಡವರಾಗ್ಲಿ, ನಾನು ಕಷ್ಟಪಟ್ಟರು ಸರಿ, ನಾನು ಕೂಲಿ ಮಾಡಾದ್ರೂ ನನ್ನ ಮಕ್ಕಳನ್ನ ಕಾನೂನು ಸೇರಿಸ್ಬೇಕು ಅನ್ನೋಂಥ ಒಂದು ಕೆಟ್ಟ ಆಲೋಚನೆಯನ್ನೆಲ್ಲ ಅವ್ರು ಇದ್ದಾರೆ. ಅದು ಇದು ಆಲೋಚನೆ ಅವ್ರ ರೀತಿಯಲ್ಲಿ ಕೆಟ್ಟದ್ದಲ್ಲ, ಸರಿ. ಅದು ನಾವು ಸರ್ಕಾರವಾಗಿ ಎಲ್ಲ ವ್ಯವಸ್ಥೆನೂ ಒಂದೇ ರೀತಿಯಲ್ಲಿ ಕೊಡೋದಕ್ಕೆ ನಮ್ಮ ಒಂದು ಆರ್ಥಿಕವಾಗಿ ನಾವು ಸದೃಢರಾಗಿದ್ವೋ ಇಲ್ವೋ ಹಂತ ಹಂತವಾಗಿ ಇವೆಲ್ಲ ನಾವು ಇದನ್ನ ಸರಿಪಡಿಸ್ತಕ್ಕಂಥ ಜವಾಬ್ದಾರಿ.
ವೇದಿಕೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ನಿರ್ದೇಶಕ ರಾಜಮೂರ್ತಿ, ತಹಶೀಲ್ದಾರ್ ಎಸ್ವಿ ಲೋಕೇಶ್, ತಾಲೂಕು ಪಂಚಾಯಿತಿ ಶ್ರೀನಿವಾಸ್, ಪುರಸಭೆ ಅಧ್ಯಕ್ಷ ಪುಟ್ಟಸ್ವಾಮಿ, ಸದಸ್ಯ ನೂರುಲ್ಲಾ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾ ಅಧ್ಯಕ್ಷ ಚಿಕ್ಕಲಿಂಗಯ್ಯ, ತಾಲ್ಲೂಕು ಅಧ್ಯಕ್ಷ ಪಿ ಮಾದೇಶ್, ಪುರಸಭೆ ಮುಖ್ಯಾಧಿಕಾರಿ ಎಂಸಿ ನಾಗರತ್ನ, ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಪಿ ರಾಜು, ಮಾಜಿ ಅಧ್ಯಕ್ಷ ಕೆಜೆ ದೇವರಾಜು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ವಿ ನಾಗೇಶ್ ಪಾಲ್ಗೊಂಡಿದ್ದರು.